Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಕೆಲ್ಲಾರ್ ಪನ್ನ ಏನ್ವೆ ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಹೊಸ ವರ್ಷದ ವೀಡಿಯೋನ ಶುರು ಮಲ್ತೊಂದುಲ್ಲ. ಯಾನಿತ್ತೆ ಓಲುಲ್ಲೆ ಅಂದ್ಕ್ಲೆ ಗೊತ್ತಾ ಹೌದು ಅದ ಬಂಡ ಅತಿಗೆ ನಾವು ಅತಿಗೆ ಹ್ಯಾಪಿ ನ್ಯೂ ಇಯರ್ ಪಲ್ಲೆ ಮಾತೆರೆಗ್ಲ.
Happy new year, happy new year.
ಅಮ್ಮ.
Happy new year.
ಅಂಚ ಜಿಯಾನ್ ಮೂಲು ಪಾಯಸ ತಿನ್ನೊಂದುಲ್ಲೆ. ದಾದಕ್ ಬತ್ತನ್ ಪಂಡ ಎಂಕುಲು ಹೆಚ್ಚ ದಾಲ ಸೆಲೆಬ್ರೇಷನ್ ಪೂರ ದಾಲ ಮಲ್ಪುಜ. ಆತಿಗೆ ಪಾಯಸ ಮಲ್ತೇರು, ಪುಲಾವ್ ಪೂರ ಮಲ್ತದೇರು. ಐಕ್ ರುಚಿ ತೂವರ ಬರೋಡತೆ ಮೈತೆದೇರ್ಲ ಐಕ್ಕೋಸ್ಕರ ಏನ್ ಬತ್ತದೇನು ತೊಜಪಾಯ ಸುರುಕು ಪುಲಾವ್ ಪುಲಾವ್ ಎಂಚ ಮಲ್ತದೇರು ಪಂದ್. ಮೂಲು ಇನಿತ ಸ್ಪೆಷಲ್ ಪುಲಾವ್ ಮುಂತಲೆ. ಮೂಲು ಪಾಯಸ ಅಂದ ಅತಿಗೆನ ಪುಲಾವ್ ಎಂಚ ಆತನ ಕೇನ್ ಕೇನದಲ್ಲ ಸೂಪರ್ ಆತಂಡ್.
Pulao ಎಂಚ ಬೊಕ್ಕ ಪಾಯಸ.
ಹಾ, ಪಾಯಸ ಅಲ್ಲ ಸೂಪರ್ ಆತ ಅಂದೆ ವೈತಾತಿಗ ಪದೆಂಗಿ ದಾಲ್ದ.
ನಮ್ಮ ನಮ್ಮೂರ್ದ ಪಾಯಸ ಪದೆಂಗಿ ದಾಲ್ದ ಪದೆಂಗಿ ದಾಲ್ ಬೊಕ್ಕ ಸಾಬುದಾನ್ ಮತ ಪಾರ್ದ್.
ಹಾ. ಹ್ಮ್ ಅವೇ ಯಾನ್ ಮಸ್ತ್ ಟೈಮ್ ಇರ್ದೊಕ ತಿನ್ನನ್ ಫುಲ್ ಒಂದು ಏನ ಪಾಯಸ.
ಹ್ಮ್ ಪಾಯಸ.
ಊರುಡು ಅವೈತೆ ಮಲ್ಪೆದೇನ ಎಂಕ್ ಒಂದು ಪಾಯಸ ಮಲ್ಪರ ಅರ್ಪುಜಿ.
ಅಂದ್ ಉಂದೆ ಮಲ್ಪುನು.
ಸೇಮಿಗೆ ದಂಡಲ ಇಟ್ಟಿಷ್ಟು ಚೂರು ಪೇರಡ್ ಪಾಡ್ದವು ರೆಡಿಮೇಡ್ ತಿಕ್ಕೊಣತೆ ಐನಾಂಡಲ ಮಲ್ಪೆ.
ಹಾ. ಅಂದ್.
ಉಂದು ಹೆಂಗೆ ಮಲ್ಪರ ಬರೊಂದು ಇತ್ತೀಜಿ ಇನ್ನು ಅತ್ತಿಗೆ ಮಲ್ತಿದ್ದೇರತೆ. ಅಂಚ ಐನ್ ತಿಂಡ್ರಂದು ಬೈದೇನೆ. ಜಿಯಾನಿಗ್ಲೆ ನೀ ಟ್ಯೂಷನ್ ಉಂಡು, ರಜೆ ಮಲ್ಪೆ ಬಂಡೆ ಬೊರ್ಚಿ ಪೊಸ ವರ್ಷ ಆತ ಐಕೋಸ್ಕರ ಕಡಪುರ ಒಂದುಲ್ಲೆ. ಇತ್ತೆ ಪಾಯಸಕ್ಕೆ ತಿಂಡ್ರ ಕುಲ್ದು ನನ್ನ ಒಂಜಿ ಗಂಟೆ ಆಪುಂಡು. ದಾಯೆಪಂಡ ಟ್ಯೂಷನ್ಗಂತೂ ಲೇಟ್ ಆಪುಂಡತೆ ಪೋನಾಗ. ಐಕೋಸ್ಕರ ಎಂಕುಲು ದಾದ ಪಂಡ ಅವೇ ಇತ್ತೆ ಇನಿತ್ತ ಮಧ್ಯಾಹ್ನ ಆತಂಡು ಎಂಕುಲು ಇಲ್ಲಡೆ ವನಸ್ಪುರ ಮಲ್ತ ಬೈಯಾಡ್ ಬತ್ತದ ಪುಲಾವ ಒಂದು ಇತ್ತೆ ತಿಂದದು ಇತ್ತ ಟ್ಯೂಷನ್ ಪೋಪುನು. ಅಂಚ ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ವೆ. ಕೋಡೆದ ವೀಡಿಯೋ ನಾನು ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಅತಿಗೆ ನಾವುಲು ಏತ್ ಪಾಯಸ ಪೂರ ತಿಂದದ್ದು ಒಂಚೂರು ವೀಡಿಯೋ ಪೂರ ಮಲ್ತದ್ದು ಬೊಕ್ಕ ಪಿದಾಡಿ ಯಾನ್ ಜಿಯಾನನ್ಗ್ ಟ್ಯೂಷನ್ ಇತ್ತನ ತಾನ್ ಟ್ಯೂಷನ್ ಬುಡ್ದು ಬತ್ತಿ ಬೊಕ್ಕ ಇಲ್ಲದ ಕೆಲಸನೇ ಆಂಡ್. ಬೊಕ್ಕ ಅಡಿಗೆ ಪೂರ ದಾಲ ಮಲ್ಪರ ಇತ್ತೀಜಿ, ಕಶ್ಪು ಪೂರ ಇತ್ತಂಡತೆ. ಅಂಚ ದಾದ ಪಂಡ ಇನ್ನು ಎಂಕ್ ಕಶ್ ಮಲ್ಪುನ ಕೆಲಸ ಉಂಡು. ಇನಿ ದಾದ ಮಲ್ತ ಪಂಡ ಮಧ್ಯಾಹ್ನನೇ ಕಶ್ ಮಲ್ತೊಂದುಲ್ಲೆ. ತೆತ್ತಿದ ಕಶ್ ಮಲ್ಪುಗ ಅಂದೀನಿ. ಏನ ಕಶ್ ಮಲ್ಪುನು ಏನ ಕಶ್ ಮಲ್ಪುನು ನಾ ಒಂದಿತ್ತೇನೆ ತೂನ ಫ್ರಿಜ್ಜಿಡ್ ತೆತ್ತಿ ಉಂಡು ನಾಲ್ ಐನೆ ದೆತ್ತೆ. ಮಾರ್ಕೆಟ್ ಪೋಲಿ ಮಾರ್ಕೆಟ್ ಪೋರೆ ಎಂಕ್ ಉದಾಸೀನ ಆಂಡ್. ಎಂಕ್ ಮಧ್ಯಾಹ್ನ ಮಾರ್ಕೆಟ್ ಪೋಪುನಂಡ ಉದಾಸೀನ ಆಪುಂಡು. ಮುರಾಂದೊಕ ಎಪ್ಪುರ್ದೊಕ ಯಾನ್ ಎನ್ನೊಂದುಲ್ಲೆ. ಒರ ಅಂಚೆನೆ ಮಧ್ಯಾಹ್ನ ನಾ ಮಾರ್ಕೆಟ್ ತೋಜಪ್ಪ ಬರೋಡುಂದು ಆಂಡ ಉದಾಸೀನನೆ ಬುಡ್ಪುಜಿ ಎಂಕ್. ಐಕ್ ಇನಿಲ ಅಂಚೆನೆ ಈನ ಮಲ್ಪುನು ಈನ ಮಲ್ಪುನು ಅಂದಾಂಡ್ ತೆತ್ತಿತ್ತು ನೀನ್ ತೆತ್ತದ ಕಶ್ ಮಲ್ಪರ ಅಂದ್ ರೆಡಿ ಮಲ್ತೊಂದುಲ್ಲೆ. ಮೂಲು ಬೇಯ್ಪದ್ ಪೂರ ದೀಯೆ ತೆತ್ತಿ ನನ್ನ ಕಡೆ ಅವರೊಂಜಿ ಬಾಕಿ ಉಂಡು. ತೆತ್ತಿ ಬೇಯ್ಪ ದೀಯೆ. ಮೂಲು ಕಡೆಯರ ಪಾಡ್ದೆ ಮುಲ್ತಲೆ.
ಚೂರು ತಾರೆ ಪಾಡ್ದು ತೆತ್ತಿದ ಸಾರು ಮಲ್ತೊಂದುಲ್ಲೆ. ಪಂಡ ಇಡೀ ತೆತ್ತಿ ಬೈಪಾದ್ ಸಾರು ಮಲ್ಪರೆ ಎಡ್ಡೆ ಆಪುಂಡತ ಅಂದ್. ಅಂಚ ಐನೂರ ಕೆಲಸ ಮಲ್ತ್ ಗೆತೊನ್ವೆ. ಅಪಗ ವೀಡಿಯೋ ಮಲ್ತಿತ್ತಿಜಿ ನೆನಪಾಂಡ ಐಕ್ ವೀಡಿಯೋ ಮಲ್ಪರ ಶುರು ಮಲ್ತೇನೆ. ಕಿಚನ್ ಒರ ಕಾಂಡೆ ಕ್ಲೀನ್ ಮಲ್ತೆ ತುಲಿ ಇತ್ತ ಕೂಡ ಕಶ್ ಮಲ್ಪುನ ಪೂರ ಅಲ್ಪ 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 ಬುಡ್ದುಂಡು. ಅಂಚ ಈ ಜನಕ್ಕೆ ಬರೆಯರ ಕೊರ್ತೆ. ಮಿತ್ತದ ಫ್ಯಾನ್ ಪಾಂಡಗೆ ಆಯಗ್ ಉಂದು ಆಪುಂಡಿಗೆ ಇನ್ನ ಪುಸ್ತಕ ಅಂಚಿಂಚಿ ಪೋಪುಂಡಿಗೆ. ಐಕ್ಕೋಸ್ಕರ ಆಯನೊಂಜಿ ಎಲ್ಯ ಫ್ಯಾನ್ ಪತ್ತೊಂದು ಕುಲ್ದು ನಿತ್ತೆ.
A B C
ಎಲ್ಲೆ ಸ್ಕೂಲ್ ಶುರು, ಐಕ್ಕೋಸ್ಕರ ಇನಿ ಒಂತೆ ಪ್ರಾಕ್ಟೀಸ್ ಮಲ್ಪವನು ಬರೆಪಾರ ಒಲ್ಲ ಮದತ್ ಪೋಂಡ ಪಂದ್.
A B C
ಗೆರೆಟ್ಟೆಪ್ಪೊಡು ಅಕ್ಷರ, ಅವು ಗೆರೆ ಬುಡ್ದು ಓಲು ಓಲು ಪೋಪುಂಡು ಅಕ್ಷರ ಐಕ್ಕೋಸ್ಕರ.
D.
ತೆತ್ತಿದ ಕಶ್ಪುಲಾಂಡ್ ಒಂತೆ ತಾರೆ ಪಾಡ್ದು ಮಲ್ತಿನಿ ಯಾನ್. ಕೆಲವುದ ಚೋಲಿ ದೆಪ್ಪರ್ಲ ಆಯ್ಜಿ ಎಂಕ್, ಅರ್ಧಂಬರ್ಧ ಲಕ್ಕದ್ ಪೋಂಡು ಚೋಲಿ ದೆಪ್ಪುನಗ ತುಲೆ. ಬೇರೆ ಗೊತ್ತು ಕೆಲವುದ ಎಡ್ಡೆ ಚೋಲಿ ಪೋಪುಂಡು, ಕೆಲವುದ ಅಂಚ ಅರ್ಧಂಬರ್ಧ ಅರ್ಧಂಬರ್ಧ ಪೋಪುಂಡು. ಸಾರ್ಲ ತುಲೆ ಇಂಚ ಮಲ್ತುಂಡ ಮೂಲು ಇಷ್ಟ ಆಪುಂಡು ಮಾತೆರೆಗ್ಲ ಚೂರು ತಾರಾಯಿ ಪೂರ ಪಾಡ್ದು. ಐಕ್ಕೋಸ್ಕರ ಯಾನ್ ಇಂಚೆನೆ ಮಲ್ಪುನು. ಮುಲ್ತುಲೆ ಈತ್ ಬಾಜನ ರಾಸಿ ಪಾಡ್ದೀತೆ. ಕಿಚನ್ ಪೂರ ಎಂಕ್ ಕ್ಲೀನ್ ಮಲ್ತ್ ದೀವೊಡು ಐಕ್ಕೋಸ್ಕರ. ಉಂದೆನ್ನ ದೆಕ್ಕರ್ನೆ ಪಾಡ್ದು ವನಸ್ ಮಲ್ಪರ ಟೈಮ್ ಉಂಡತ ಐಕ್ಕೋಸ್ಕರ ನೆಟ ಪೂರ ಕ್ಲೀನ್ ಮಲ್ತುದು ಉಂದೆನ್ ಪೂರ ದೆಕ್ಕರ ಪಾಡ್ನಿ. ಉಂದೆನ್ ಇತ್ತೆ ಪೂರ ದೆಕ್ಕುದು ದೀವೊಡು. ಈತ್ ರಾಸಿ ಬಾಜನ ಪೂರ ಪಾಡ್ದೀತೆ ಮೂಲು ನನ ದೆಕ್ಕರ ಉಂಡು. ದಾದ ಪಂಡ ಒರತ ಬಾಜನ ದೆಕ್ಕದ್ ಪಾಡುವೆ. ಪಂಡ ಅಡಿಗೆ ಶುರು ಮಲ್ಪೊಡ್ದು ಒರಿ ದಿಪ್ಪುಂಡತೆ ಪೂರ ದೆಕ್ಕದ್ ಪಾಡುವೆ. ಇರ್ದೊಕ ಅಡಿಗೆ ಶುರು ಮಲ್ಪುನು. ಅಡಿಗೆ ಶುರು ಮಲ್ತಿ ಬೊಕ ಕೂಡ ಈತ್ ರಾಸಿ ಬಾಜನ ಬುಡ್ಂಡು. ಉಂದೆನ್ ಪೂರ ಇತ್ತೆ ದೆಕ್ಕದ್ ದೀವೊಡು. ಮುದುಲೆ ಏತ್ ಶೋಕ್ ದೊಂಬು ಉಂಡು ಉಂದು ಮಸ್ತ್ ದೊಂಬುಂಡು. ಎದುರು ಸೈಡ್ ಮಾತ್ರ ಎಂಕ್ಲೆ ಕತ್ತಲೆ, ಅಲ್ಪ ದೊಂಬು ಬರ್ಪುಜಿ. ದಾಯೆ ಪಂಡ ಪೂರ ರೂಮ್ ಪೂರ ಉಂಡು ಅದೇ ನೆಟ ಪೂರ ಒಂತೆ ಓಪನ್ ಉಂಡು ಅಂಚಾದ್ ಶೋಕ್ ಆಪುಂಡು ದೊಂಬು ಉಂತಾರ ಒಂತೆ ಪೊರ್ತು. ಯಾನೊಂತೆ ಬಾಕಿಲ್ದಿತ್ತು ದೀಪುನು ಅಡಿಗೆ ಮಲ್ಪುನಗ ದಾಯೆ ಪಂಡ ಒಂತೆ ದೊಂಬು ಬರ್ಪುಂಡು ಐಕೋಸ್ಕರ. ಅಂಚ ತರೀಕಲೆಲ್ಲ ಆಯ್ಕೆ ಮಲ್ತ್ ಎಣ್ಣೆ ಪಾಡಿಯೆ. ಅಡಿಗೆ ಪೂರ ಆಯ್ತು, ಎನ್ನ ಕೆಲಸ ಪೂರ ಆಯ್ ಬೊಕ್ಕ ಫ್ರೆಶ್ ಆದ್ ಬರ್ಪುನೊಂದು. ನಾನು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಬಾಜನ ಪೂರ ದೆಕ್ಕದು ಕ್ಲೀನ್ ಮಲ್ತ್ ದೀಯೆ ಆಂಡ್. ಇನಿ ಬೇಗನೆ ಆಂಡ್ ಎನ್ನ ಕೆಲಸ ಪೂರ ಅಂಚ.
ಅಂಕಲ್.
ವನಸಾದ್ ವೀಡಿಯೋ ಮಲ್ತಿಜ್ಜಿ ಇತ್ತೆ ವೀಡಿಯೋನ್ ಮಲ್ತೊಂದುಲ್ಲೆ. ದಾದ ಪಂಡ ನೀರು ಜಿಂಜಾರ ಪಂಡ ನೀರು ಇಂಕ್ ಬತ್ತುದು ಉಂತುದು. ನೀರು ಬತ್ತಿನ ನೆಟೆ ಗೊತ್ತಾಪುಂಡು ತಿರ್ತುದಕಲ್ ಜಿಂಜ ಒಂದು ಇಪ್ಪೆರತೆ. ಅಂಚ ಈತ್ ಈತ್ ಪೊರ್ತು ನೀರು ಬತ್ತಂಡಂದು. ಯಾನಂತ ಫಸ್ಟ್ ಜಿಂಜಾರ ಪೋಪುಜಿ ಏಪೊಗೊರ ನೀರು ಬರ್ಪುನ ಟೈಮ್ಗೆ ಏರ್ಲ ಕೊರ್ನ ಮಾತ್ರ ಇಜ್ಜಿ ಯಾನ್ ಐರ್ ದುಂಬು ತಾಗದು ಕುಲ್ಲರ ಪೋಪುಜಿ. ಪಂಡ ಇಂಕ ಬರ್ತಾನೆ ಆಪುನ ಇಜ್ಜಿ ಮುಲ್ತ ನೀರ್ದ. ದಾದ ಪಂಡ ಕಾಕ್ ಬಂದ್ ಮಲ್ಪೊಡು ಪಂಡ ಮೂಲು ಕಾಕ್ ಉಂಡತೆ ಮುಲ್ಪ ಒಲ್ಪ ಉಂಟು ಐನ್ ಚಾಲ್ ದೀವೊಡು ನೀರು ಬರೋ ಚಾಲ್ ಮಲ್ತಂಡ. ಉಲಾಯ್ಡ್ ಬಾತ್ರೂಮ್ ಉಂಡತೆ ಐನ್ ಪೂರ ಬಂದ್ ಮಲ್ಪೊಡು. ಅವು ಪೂರ ರಾಮಾಯಣ ಇಂಕ ಆಪುಜಿ ಪಂದು ಯಾನ್ ದೆತೊನ್ನಿಜ್ಜಿ. ಸೆಕೆಂಡ್ ನಂಬರ್ ಅತ್ತ್ಂಡ ಥರ್ಡ್ ನಂಬರ್ ದೆತೊನ್ನಂಚ ಮುಲ್ತುಲೆ ಲೆತ್ತೊಂದುಲ್ಲೆರ್ ನೀರಿಗಿತ್ತೆ. ಅಂಚೆನೆ ಒರಿಯ ನಾನ್ ಹಾ ಬಾಬಿ ಯಾನ್ ಪಾತೆರೊಂದಿಪ್ಪುನಾಗ ನಿಂಕ್ ನೀರ್ಲ ಕೊರಿಗೆತ್ತನೆ ನೀರು ಬೈದನ ದಿಪ್ಪು. ಯಾನ್ ಎಣ್ಣೆ ಲೇಟ್ ಅಂದ್ ಏನಾರ ಸುರುಕು ನೀರು ಜಿಂಜವೆ ಮೂಲು ಚಾಲ್ ಮಲ್ತೆದಿಲ್ಲ ಯಾನ್ ಎನ್ನನೆ ತೋಜಪ್ಪೊಂದಿಲ್ಲ ಮೂಲು ಕಾಕ್ ಚಾಲ್ ಮಲ್ತೆ ನಾನು ತಿರ್ತು ಪೋಡು ಸ್ವಿಚ್ ಮಾಡ್ರ ತಿರ್ತು ತಾಕದ್ಲ ಬತ್ತೆ ನೀರು ತಿರ್ತು ಬರೋಡಪ್ಪ ಜಿಯಾನ್ ದುಮ್ಮೆನ್ನ ಬೆರಿಯನೆ ಪಾರ್ ಬರೊಂದಿತ್ತೆ ಉಲೈ ಪೋತಾಕಾಗ ಮೂಲೊಂಜಿ ಪ್ಲಗ್ ಸ್ವಿಚ್ ಪಾಡೋಡು ಪ್ಲಗ್ ಪಾಡೋಡು ಅನ್ಪೆ ಈತ್ ಕೆಲಸ ಮಿತ್ತ್ ನೀರಿಗೋಸ್ಕರ ತಿರ್ತು ಮಿತ್ತ್ ಬಲ್ತು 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 ಸಾಕಾಪುಂಡು. ಎನ್ನ ನೀರಾಯ್ಬೊಕ್ಕ ಕೂಡ ನನ್ನ ಬರಿ ತಗ್ಲೆಗ್ ಕೊರಡು ಅತ್ತಂಡ ಮರಿ ತಕ್ಲು ಇಜ್ಜೆರ್ ಪಂಡ ಬರಿ ತಕ್ಲೆ ಎತ್ತಿದ್ ಕೊರಡು ಆಪುಂಡು. ಅಂಚ ಬೊಂಬಾಯಿಡ್ ಇತ್ತಿನಕ್ಲೆ ಗೊತ್ತಿಪ್ಪು ನೀರು ಒಂಜಿ ಬೊಂಬಾಯಿಡ್ ಮಸ್ತ್ ಬಂಗ ಇಪ್ಪುಂಡು ಉಂದು ಇತ್ತಂಡಲ ಮಂಡೆ ಬೆಚ್ಚ ಇಜ್ಜಿ. ನನ್ನ ಅರಗಾಲ ಪೂರ ಬರ್ಪುಂಡು ಆಯ್ತು ಆ ಟೈಮ್ ಮೂಡು ಪನ್ಪುನೆ ಬೊಡ್ಚಿ ನೀರು ಒಂಜಿ ಕಡೆಟ್ ಒರೊರ ನೀರು ಬರ್ಪುಜಿ, ಒಂಜಿ ಕಡೆಟ್ ಸ್ಲೋ ಪೂರ ಬರ್ಪುಂಡು ನೀರು ಅವು ಪೂರ ಕಿರ್ಕಿರಿ ಆದ್ ಪೋಪುಂಡು. ಅಂಚ ಎಕಡೆ ಪಂಡೆ ಜಿಯಾನ್ ಬೆರಿಯನೆ ಪಾರ್ ಬರ್ಪೇಂದು ಜಿಯಾನ್ ದುಂಬು ಎಲ್ಲಿ ಎಪ್ಪುನಾಗ ಇಲ್ಲೇ ಪಂಡ ಇಂಚ ಸ್ಕೂಲು ಪೋಡ್ತಾಡೆ ಮುಟ್ಟಲ್ಲ ಯಾನ್ ಆಯನ್ ಕುಲ್ಲಾದ್ ಬಲ್ಪುನಾಗ ನೀರು ಸ್ವಿಚ್ ಪಾಡ್ರ ತಿರ್ತು ಎನ್ನ ಬೆರಿ ಆಯಲ ಬಲ್ತಂದೆ ಬರೊಂದಿತ್ತೆ. ಅವಲ ಮುಟ್ಟು ಪೂರ ಉಂಡತೆ ಪೋಡಿಗೆ ಹಾಪುಂಡು ಅವಲ ಒಂದು ಪಲ ಎಡ್ಲ ಆಗಿದ್ದು ಪಾರ್ ಬರೊಂದಿತ್ತೆ. ಎಡ್ದು ಬೊಕ್ಕ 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 ಯಾನ್ ಪಿದಾಡ್ ಲಾಕ್ ಮಲ್ತ್ ಪೋದು ನೀರು ಜಿಂಜ ಇದ್ನ ಐಟ್ಲ ಗಮ್ಮತ್ ಯಾನ್ ಲಾಕ್ ಮಲ್ತ್ ಪೋಪೆ ಪಂದ I ಲಾ ಉಲಾಯ್ಡ್ ಲಾಕ್ ಮಲ್ತೊಂದಿತ್ತೆ. ಅಂಚ ಫೋನ್ ಬತ್ತೆ ಉಲಾಯ್ಡ್ ಲಾಕ್ ಮಲ್ತೊಂದಿತ್ತೆ ಅತೆ. ಅಂಚ ಯಾನ್ ಏನ ಮಲ್ತೊಂದಿತ್ತೆ ಆ ಮೇಟಲ್ಲ ಬಾಕಿಲ್ ದೆತ್ತುದೆ ದೀದ್ ಪೋಪೆದೆ ಪಂಡ ಈ ಮೇಟ್ ಲಾಕ್ ಮಲ್ತಂಡ ದೆತ್ತಿಜಿಂಡಲ ಆಯ್ಕೊಲ್ಲ ದೆಪ್ಪರ ಆಯ್ಜಿಂಡಲ ಇಂಕ ಬರಿತ ರೂಮ್ ಪೋದು ಉಲಾಯ್ ಬರೋಲಿ ಪಂದ್ ಅಂಚ ಪೂರ ಕಿತಾಪತಿ ಮಲ್ತೊಂದಿತ್ತೆ ಜಿಯಾನ್. ಪಂಡ ಏರ್ಲಿತ್ತಿಜತೆ ಯಾನ್ಲ ಜಿಯಾನ್ಲ ಮಾತ್ರ ಇಪ್ಪೇದನ. ಅಂಚ ಆಯ್ನ ಒರಿಯನೆ ಬುಡ್ದು ಎಂಕ್ ಪೋಡಾಪೇದಂಡ ಅಂಚ ಅವು ಪೂರ ನೆನಪಾಪುಂಡು ಇತ್ತೆ ಮಲ್ಲ ಮಲ್ಲ ಆನಾಗ ಆಯನ ಒಂಜೊಂಜಿ ಕಿತಾಪತಿಲ್ ತೂಕ ನೆನಪು ಬನ್ನಾಗ ದುಂಬು ಯಾನ್ ಬೊಂಬಾಯಿ ಬತ್ತಿ ಬೊಕ್ಕ ಜಿಯಾನನ್ ಪಂಡ ಊರುಡು ಅಮ್ಮನಕ್ಲೊಟ್ಟುಡಿತ್ತೆ ಇದೇ ಹೊರನೆ ಬತ್ತಿ ಬೊಕ್ಕ ಯಾನ್ ಜಿಯಾನನ್ ಏತ್ ಎಂಕ್ ಬಂಗ ಆಂಡ್ ಆಯನೊಟ್ಟುಡು ಇಪ್ಪಾರ ಪಂಡ ಆಯನ ಸಮಲ್ರ ಪೂರ ಮಸ್ತ್ ಬಂಗ ಒಂದಿತ್ತಂಡ ಎಂಕ್. ಪಂಡ ಅಮ್ಮ ದುಂಬು ಅಮ್ಮ ಮೆಗ್ದಿನಕುಲು ಪೊಪ್ಪ ಅಂಚ ಪೂರ ಇತ್ತೆರತೆ ಮೂಲು ಬತ್ತಿ ಬೊಕ್ಕ ಸಡನ್ಲಿ ಏನ ಒರ್ತಿನನೇ ಮಿತ್ತ್ ಜವಾಬ್ದಾರಿ ಬೂರ್ನಾಗ ಎಂಕ್ ಟೆನ್ಷನ್ ಆವೊಂದಿತ್ತುಂಡು ಎತ್ತು ಸತ್ಯ ಬುಲ್ತು ನಲುಂಡು ಜಿಯಾನನ್ ಪತ್ತೊಂದು ಪಂಡ ಎಂಕ್ ಆವೊಂದಿತ್ತಿಜಿ ಆಯಗ್ ಹುಷಾರಿಜ್ಜೆ ಅಪ್ಪ ಪೂರ ಆ ಟೈಮುಡು. ಅಂಚ ಪಂಡ ಜಿಯನ್ನ ಪೊಪ್ಪ ಕಾಂಡೆ ಪೋಯರ್ನ ಬರ್ಪುಂಡು ರಾತ್ರೆ ಒರೊರ ಎರಡು ಮೂಜಿ ದಿನ ಪೂರ ಬತ್ತಿಜಿಂಡ ಎಂಕ್ ಮಸ್ತ್ ಬಂಗ ಆವೊಂದಿತ್ತುಂಡು. ಅಂಚ ಹಾ ಫ್ರೆಂಡ್ಸ್, ಏನಿತ್ತ ಎಲ್ಲಿಯ ವೀಡಿಯೋ ನೀಟಿಗೆ ಮುಗಿಪುಗ. ದಾಯೆ ಪಂಡ ನೀರು ನೀರು ಜಿಂಜಾರ ಟೈಮ್ ಆಂಡತೆ.
ನಾನು ಚಪ್ಪಲ್ ದೀನಿ ಬಾಬಾನ.
ಪಂಡ ನೀರು ಜಿಂಜಾರ ಶುರು ಮಲ್ತೆ ನನ್ನ ಪರ್ಪುನ ಪೂರ ನೀರು ದೆತ್ತೊಂದು ನೋಡು, ಬೊಕ ಟೈಮ್ ಪೋಯಿನ ಗೊತ್ತಾಪು ಜೊತೆ. ಇದಕ್ಕೋಸ್ಕರ ನೆಕ್ಸ್ಟ್ the video ತೂಕ. ನಾನು ಏನಾಲ ಜಿಯನ್ನ ಸ್ಟೋರಿ ಇತ್ತಂಡ ಪನ್ಪೇನ್. ಇತ್ತೆ ಮೂಲ್ತುಲೆ ಲಾಗಿನ್ ಅಲೆ ಒಂಜಿ ಕಡೆ ಇಜ್ಜಿ.